Hi everyone, welcome back to my channel again. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನ್ನ ಚಾನಲಲ್ಲಿ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತಾ ಇದ್ದೇನೆ. ಎಲ್ಲಿಯಪ್ಪ ಅಂದರೆ ಸೂರತ್ಕಲ್ಲಿಂದ ಉಡುಪಿ ಹೋಗುವ ಹೈವೇದಲ್ಲಿ ಮುಕ್ಕ ಅಂತ ಬರುತ್ತೆ. ಒಂದು ಟೂ ಕಿಲೋಮೀಟರ್ಸ್ ಆದಮೇಲೆ ಅಲ್ಲಿ ಶ್ರೀನಿವಾಸ್ ಮೆಡಿಕಲ್ ಕಾಲೇಜ್ ಬರುತ್ತೆ. ಅದರ ಅಪೋಸಿಟ್ಟು ಸಸಿಹಿತ್ಲು ಅಂತ ಒಂದು ಊರಿಗೆ ಹೋಗುತ್ತೆ. ಅಲ್ಲಿ ಒಂದು ಒಳ್ಳೆ ಬೀಚ್ ಇದೆ, sasihitlu beach ಅಂತ. ಸೊ ಅಲ್ಲಿ ತುಂಬಾ ಚೆನ್ನಾಗಿದೆ. ಸ್ಪೆಷಲ್ ಏನಪ್ಪ ಅಂದರೆ ಅಲ್ಲಿ ಸಮುದ್ರಕ್ಕೆ, ಅಂದರೆ ಅರಬ್ಬಿ ಸಮುದ್ರಕ್ಕೆ ಎರಡು ನದಿಗಳು ಸಂಗಮ ಆಗುತ್ತೆ. ಒಂದು ಶಾಂಭವಿ ನದಿ, ಒಂದು ನಂದಿನಿ ನದಿ, ಎರಡೂ ಸೇರಿ ಸಮುದ್ರಕ್ಕೆ ಸೇರುವ ಒಂದು ಪ್ಲೇಸ್ ಅದು. ತುಂಬಾ ಸ್ಪೆಷಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ನಿಮ್ಮನ್ನು ಕೂಡ ಅಲ್ಲಿ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ, ನೋಡ್ಕೊಂಡು ಬರೋಣ ಬನ್ನಿ.
ಸೊ ಫೈನಲಿ ನಾವು ಬಂದೇ ಬಿಟ್ವಿ ಸಸಿ ಹಿತ್ತಲಿನ ಎಂಡ್ ಪಾಯಿಂಟಿಗೆ. ಎಲ್ಲಿ ಸಮುದ್ರ ಮತ್ತು ಎರಡು ನದಿಗಳು ಸೇರತ್ತಲ್ವ ಅಲ್ಲಿ. ಇಲ್ಲಿ ಮಧ್ಯದಲ್ಲಿ ಒಂದು ಮರ ಕಾಣ್ತಿದೆ ನೋಡಿ, ಅದರ ಸುತ್ತಲೂ ಈ ಪ್ಲೇಸ್ ಬರುತ್ತೆ. ಲೆಫ್ಟ್ ಸೈಡಿಗೆ ಸಮುದ್ರ ಬರುತ್ತೆ, ರೈಟ್ ಸೈಡಿಗೆ ನಂದಿನಿ ಮತ್ತು ಶಾಂಭವಿ ನದಿ ಸೇರುತ್ತೆ. ಸೊ ನಾವು ಹೊರಟಿದ್ದೇವೆ ಈಗ. ಸುತ್ತಲೂ ಕೂಡ ಗಿಡ ಮರಗಳಿಂದ ತುಂಬಾ ಚೆನ್ನಾಗಿದೆ ಪ್ಲೇಸು. ಆ್ಯಕ್ಚುಲಿ ನದಿ ಬರುತ್ತಲ್ವ, ನಂದಿನಿ ನದಿ, ಅಲ್ಲಿ ಈಗ ಕಟ್ಟೆಗಳನ್ನೆಲ್ಲ ಕಟ್ಟಿದ್ದಾರೆ. ಕೆಲವೊಂದು ಕೆಲಸಗಳು ನಡೀತಿದೆ, ಕೆಲವೊಂದು ಪ್ಲ್ಯಾನ್ ಪ್ರಕಾರ. ಹಾಗೆ ಕಟ್ಟೆ ಎಲ್ಲ ಕಟ್ಟಿ ನಮಗೆ ಸ್ವಲ್ಪ ಆಚೆ ನೋಡೋಕೆ ಕಷ್ಟ ಆಗ್ತಿದೆ. ಆ ಕಡೆ ಬಿಡಲ್ಲ, ಪೊಲೀಸ್ ಸ್ವಲ್ಪ ಕಾಯ್ತಾ ಇರ್ತಾರೆ, ಯಾಕಂದರೆ ನದಿ ತುಂಬಾ ಡೀಪ್ ಇದೆ ಅಂತ. ಹಾಗೆ ನಾನು ಆದಷ್ಟು ಅಲ್ಲಿವರೆಗೆ ನಿಮಗೆ ತೋರಿಸ್ತೇನೆ ಅಷ್ಟೇ, ಪೂರ್ತಿ ನದಿಯನ್ನು ತೋರ್ಸೋಕ್ಕಾಗಲ್ಲ.
ಯಾಕಂದರೆ ಆ ಸೈಡಲ್ಲಿ ತುಂಬ ಗಿಡ ಮರಗಳು ತುಂಬಾ ಇದ್ದು, ಯಾರೂ ಅಷ್ಟು ಓಡಾಡ್ತಾ ಇರಲಿಲ್ಲ. ನಿರ್ಜನ ಪ್ರದೇಶ, ಸ್ವಲ್ಪ ಹೋಗೋ ಹೋಗೋಕ್ಕೆ ಸ್ವಲ್ಪ ಸರಿ ಹೋಗಿಲ್ಲ. ತುಂಬ ಜನರಿದ್ದರೆ ಅಲ್ಲೆಲ್ಲ ಓಡಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಬರ್ಬೋದು. ಸೊ ಆದಷ್ಟು ನಿಮಗೆ ಈ ಪ್ಲೇಸನ್ನು ತೋರಿಸಿಕೊಡ್ತೇನೆ, ಇಷ್ಟ ಆಗುತ್ತೋ ಅಷ್ಟು, ಓಕೆನಾ? ಸೊ ಇಲ್ಲಿ ನೋಡಿ, ಈ ನದಿಗಳಿಗೆ ಹೇಗೆ ಕಟ್ಟೆಗಳನ್ನು ಕಟ್ತಿದ್ದಾರೆ. ಆಚೆ ನದಿಯನ್ನು ಅಲ್ಲಿವರೆಗೆ ಹೋಗಿ ನೋಡೋಕ್ಕಾಗಲ್ಲ ಅಲ್ವಾ? ಹಾಗೆ ಅದು ಶಾಂಭವಿ ನದಿ, ಈ ಕಡೆಯಿಂದ ನಂದಿನಿ ನದಿ ಬರುತ್ತೆ ಈ ಸೈಡಲ್ಲಿ ನೋಡಿ. ಅದೆರಡೂ ಕೂಡ ಸೇರ್ಕೊಂಡ್ಬಿಟ್ಟು ಇಲ್ಲಿ ಸಮುದ್ರ ಸೇರುತ್ತೆ. ಹೀಗಿದೆ ಆ ಪ್ಲೇಸಲ್ಲಿ. ಈ ಭಾಗದಲ್ಲಿ ತುಂಬಾ ಡೀಪ್ ಇದೆ ಅಂತ ಹೇಳ್ತಾರೆ. ಹಾಗೆ ಮುಂದಕ್ಕೆ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಅಲ್ಲಿ ಹೆಜಮಾಡಿ ಅನ್ನೋ ಪ್ಲೇಸ್ ಬರುತ್ತಂತೆ, ಈ ಇದರ ಅಪೋಸಿಟ್ ಪ್ಲೇಸಲ್ಲಿ ಅದು. ಹಾಗೆ ಇಲ್ಲಿ ತುದಿಯಲ್ಲಿ ಕಾಣಿಸ್ತಿದೆ ಅಲ್ವಾ, ಮಣ್ಣು ಕುಸಿದಿದೆ. ಎರಡು ವರ್ಷದ ಹಿಂದೆ ಸೈಕ್ಲೋನ್ ವೈಪರೀತ್ಯದಿಂದಾಗಿ ತುಂಬ ಬಿರುಗಾಳಿ ಬಂದು ಸಮುದ್ರ ಉಕ್ಕಿ ಬಂದು ಎಲ್ಲನೂ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಎಷ್ಟೋ ಅಂಗಡಿಗಳಿತ್ತು, ಐಸ್ ಕ್ರೀಮ್ ಅದು ಇದು ಅಂತ, ಮತ್ತು ಮರಗಳು ತುಂಬಾ ಹೋಗ್ಬಿಟ್ಟಿದೆ. ಸಮುದ್ರ ಮುಂದೆ ಬಂದಿದೆ ಅಂತ ಹೇಳ್ತಾರೆ ಅಲ್ಲಿ ಜನ. ಹಾಗೆಯೇ ಮಣ್ಣು ಕುಸಿಯುವ ಸಾಧ್ಯತೆ ಇನ್ನೂ ಕೂಡ ಜಾಸ್ತಿ ಇದೆ. ಹಾಗಾಗಿ ಪೊಲೀಸ್ ಹೇಳ್ತಾನೆ ಇರ್ತಾರೆ ಮುಂದೆ ಹೋಗಬೇಡಿ ಅಂತ. ಹಾಗೆ ನದಿ ಹತ್ರಕ್ಕೂ ಕೂಡ ಬಿಡಲ್ಲ, ತುಂಬ ಡೀಪ್ ಇದೆ ಅಂತೆ ನದಿ. ಹಾಗೆ ಕಟ್ಟೆ ಕಟ್ಟಿದಲ್ಲೆಲ್ಲ ಜನರು ಆದರೂ ಕೂಡ ಹೋಗಿ ಬಿಡ್ತಾರೆ, ನೋಡ್ತಾನೆ ಇರ್ತಾರೆ. ಕೆಲವರು ಹುಡುಗರಂತೂ ಹೋಗೇ ಬಿಡ್ತಾರೆ, ಸ್ವಿಮ್ಮಿಂಗ್ ಮಾಡೋಕ್ಕೆ ಹೋಗ್ತಾರೆ, ಬಿದ್ದೋಗ್ಬಿಡ್ತಾರೆ, ಮತ್ತು ಬಚಾವ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹಾಗೆಲ್ಲ ಆಗ್ತಾ ಇರುತ್ತೆ. ಸೊ ಆದಷ್ಟು ಎಲ್ಲರೂ ಕೂಡ ಹೋಗಬಾರ್ದು, ಅದನ್ನು ಅವಾಯ್ಡ್ ಮಾಡಿಬಿಡಿ. ಅಂತೂ ಈ ಪ್ಲೇಸ್ ಅಂತೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಅನ್ಸತ್ತಲ್ವ? ಈ ಕಡೆ ಸಮುದ್ರ, ಆ ಕಡೆ ಎರಡು ನದಿಗಳು, ತುಂಬಾ ಸ್ಪೆಷಲ್ ಅಂತ ಅಲ್ವಾ? ಹಾಗೆ ಎಲ್ಲ ಕಡೆ ಸಿಗ ಸಿಗಲ್ಲ ಈ ರೀತಿ. ಒಂದು ಕಡೆ ಎಂಡ್ ಪಾಯಿಂಟ್ ನೋಡಿ ಅದು, ಇನ್ನೊಂದು ಕಡೆ ರೋಡು ಬರೋದು. ನಾವು ಊರಿಂದ ಬರ್ತೇವಲ್ವ ಆ ರೋಡು. ಸಾಲಾಗಿ ಮರಗಳಿವೆ, ಗಿಡಗಳಿವೆ, ಹಸಿರಿಂದ ಕಂಗೊಳಿಸತ್ತೆ, ಚೆನ್ನಾಗಿರುತ್ತೆ ರೋಡಲ್ಲಿ ಬರುವಾಗ. ಆ ರೀತಿ ಇದೆ ಅಲ್ಲಿ. ಕೆಲವು ವರ್ಷಗಳ ಹಿಂದೆ ಇಲ್ಲಿ ತುಂಬಾ ಚೇಂಜ್ ಇತ್ತು, ನದಿಗಳು ಕ್ಲಿಯರಾಗಿ ಕಾಣಿಸ್ತಿತ್ತು, ಈ ರೀತಿ ಯಾವುದೂ ಇರಲಿಲ್ಲ. ಈಗ ಎಲ್ಲ ಕೂಡ ಚೇಂಜ್ ಆಗಿ ಹೋಗಿದೆ. ಹಾಗೆ ವರ್ಷದಿಂದ ವರ್ಷ ಹವಾಮಾನ ವೈಪರೀತ್ಯದಿಂದ ಏನು ಕೂಡ ಆಗತ್ತೆ ಅಲ್ವಾ? ಆದರೂ ಕೂಡ ಸದ್ಯಕ್ಕೆ ಇಷ್ಟು ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ.
Our hearts beat to the city streets.
Place ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ಹಾಗೆಯೇ ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಸರ್ಫಿಂಗ್ ಕೂಡ ಆಗುತ್ತೆ. ಸರ್ಫಿಂಗ್ ಕಲಿಸೋಕ್ಕೋಸ್ಕರ ಒಂದು ಕ್ಲಬ್ ಇದೆ, ಮಂತ್ರ ಸರ್ಫ್ ಕ್ಲಬ್ ಅಂತ. ಇದೊಂದು ಎನ್ ಜಿ ಒ. ಇಲ್ಲಿನ ಲೋಕಲ್ ಮಕ್ಕಳಿಗೆ ಮತ್ತು ಫಿಶಿಂಗ್ ಕಮ್ಯುನಿಟಿ ಮಕ್ಕಳಿಗೆಲ್ಲ ಹೇಳಿಕೊಡ್ತಾರೆ ಫ್ರೀಯಾಗಿ ಸರ್ಫಿಂಗನ್ನು. ಹಾಗೆ ತುಂಬ ಸರ್ಫರ್ಸನ್ನು ರೆಡಿ ಮಾಡಿದ್ದಾರೆ. ಯಾವಾಗಲೂ ಇಲ್ಲಿ ನಡೀತಾ ಇರುತ್ತೆ. ಸೊ ಅದೊಂದು ಸ್ಪೆಷಾಲಿಟಿ. ತುಂಬ ವರ್ಷದಿಂದ ಅಂದರೆ ಎರಡು ಸಾವಿರದ ಮೂರರಿಂದ ಇಲ್ಲಿ ನಡೀತಾ ಇದೆ ಸರ್ಫಿಂಗು. ನೋಡೋದಕ್ಕೆ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ ಜನ, ಮತ್ತು ಪಾರ್ಟಿಸಿಪೇಟ್ ಮಾಡೋಕ್ಕೂ ಕೂಡ ಬೆಂಗಳೂರು, ಬಾಂಬೆ ಅಲ್ಲಿಂದೆಲ್ಲ ಬರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಲ್ಲಿ ಸರ್ಫಿಂಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಇಲ್ಲಿದೊಂದು ಸ್ಪೆಷಾಲಿಟಿ.
ಸೊ ಇವರ ಒಂದು ನ್ಯೂಸ್ ಚಾನಲಲ್ಲಿ ಹೇಳ್ತಾ ಇದ್ದರು, ಇವರೇ ಸರ್ಫಿಂಗ್ ಹೇಳಿಕೊಡೋರಂತೆ. ಹಾಗೆ ತುಂಬ ಜನ ಮಕ್ಕಳಿಗೆ ದೊಡ್ಡವರಿಗೆಲ್ಲ ಸರ್ಫಿಂಗ್ ಕಲಿಸಿದ್ದಾರೆ. ಕೆಲವು ಮಕ್ಕಳಂತೂ ತುಂಬ ಗ್ರೇಟ್ ಅಚೀವ್ಮೆಂಟ್ ಮಾಡಿದಾರಂತೆ.
ಹಾಗೆ ನಾನು
ಸೂರ್ಯ ಮುಳುಗೋ ಟೈಮ್ ಬಂದೇ ಹೋಯಿತು, ಸೂರ್ಯಾಸ್ತದ ಟೈಮು. ಈಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಬಂಡೆಗಲ್ಲುಗಳೆಲ್ಲ ನೋಡಿ ಎಷ್ಟಕ್ಕೊಂದಿವೆ. ಹಾಗೆ ಈ ಟೈಮು ಕೂಡ ಒಂಥರ ಚೆನ್ನಾಗಲ್ವ. ಸಂಡೇ ಹೋದರೆ ತುಂಬ ಜನ ಬರ್ತಾರೆ. ಆ್ಯಕ್ಚುಲಿ ನಾವು ಸಂಡೇ ಹೋಗಿರಲಿಲ್ಲ, ಹಾಗಾಗಿ ಕಮ್ಮಿ ಜನ ಇದ್ದರು. ಹಾಗೆಯೇ ನಿಮಗೇನಾದರೂ ಬಾಯಾರಿಕೆ ಆದರೆ, ಹಸಿವಾದರೆ ಇಲ್ಲೊಂದು ಪುಟ್ಟ ಅಂಗಡಿ ಇದೆ.
ಹಾಂ, ನಮಸ್ತೆ ಮೇಡಮ್.
ಹಾಂ, ಏನೆಲ್ಲ ಇದೆ?
ಎಂತ ಬೇಕು ನಿಮಗೆ? ಕುಕ್ಕುಂಟು ತೋತಾಪುರಿ.
ಹಾಂ, ಇಲ್ಲಿ ಇಟ್ಟಿದ್ದೀರಾ?
ಹ್ಞೂ, ತೋತಾಪುರಿ ಕೊಕ್ಕು, ಚರ್ಮುರಿ.
ಹಾಂ. ಹ್ಞೂ ಹ್ಞೂ
ಚರ್ಮುರಿ ಉಂಟು. ಮತ್ತು ಬಚ್ಚಂಗಾಯಿ ಉಂಟು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಚಿಕನ್ ರೊಟ್ಟಿ ಅಲ್ಲಿ ಉಂಟು. ಚಿಕನ್ ರೊಟ್ಟಿ ಒಂದು ವಾರಕ್ಕೆ ಮೂರು ದಿವಸ ಮಾಡ್ತೇವೆ, ಮತ್ತೇನಿಲ್ಲ.
ಹೌದಾ?
ಹಾಗೆಯೇ ನನ್ನ ಹಿಂದ್ಗಡೆ ಕಾಣಿಸ್ತಿದೆ ಅಲ್ವಾ, ತುಂಬಾ ಮರಗಳಿವೆ, ಉದೂದ ಮರಗಳು ಹಸಿರಸಿರಿಂದ ತುಂಬಿವೆ.
ಚಿಕನ್ ರೊಟ್ಟಿ.
ಒಳ್ಳೆ ಗಾಳಿ ಬರುತ್ತೆ, ಸಮುದ್ರದ ಗಾಳಿ, ಮರಗಿಡಗಳ ಗಾಳಿ. ಸ್ವಲ್ಪ ಹೊತ್ತು ನಾನು ಕೂಡ ರಿಲ್ಯಾಕ್ಸ್ ಆದೆ.
Our hearts beat to the city streets. We began to feel the fire.
sasihitlu Beach ತುಂಬಾ ಸ್ಪೆಷಲ್. ನದಿ ಸಮುದ್ರ ಸೇರೋ ಜಾಗ ಮತ್ತು ಸರ್ಫಿಂಗ್ ಎರಡೂ ಕೂಡ ಅಲ್ಲಿ ಇದೆ ಅಲ್ವಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಇಂಥದ್ದೇ ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.